ನಮಸ್ಕಾರ ವೀಕ್ಷಕರೇ, Anantha Shiva ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ವಿಡಿಯೋದಲ್ಲಿ ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನಲ್ಲಿರುವ ಇಪ್ಪತ್ತು ಶಿವನ ದೇವಸ್ಥಾನಗಳನ್ನು ನೋಡಿದ್ರಿ. ಮುಂದಿನ ಇಪ್ಪತ್ತು ದೇವಸ್ಥಾನಗಳು ಯಾವ್ಯಾವು ಅಂತ ನೋಡೋಣ ಬನ್ನಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇಪ್ಪತ್ತೊಂದನೇದು Kadadakatte B H road Navachetana school ಹತ್ರ ಇರೋ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಐವತ್ತರಿಂದ ಅರವತ್ತು ವರ್ಷದ ಹಿಂದಿನಿಂದಲೂ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯನ್ನ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಸ್ವಾಮಿಯ ಹಳೆ ಲಿಂಗನ ಐಕ್ಯ ಮಾಡಿ ಅದರ ಪೀಠದ ಮೇಲೆ ಈಗಿರುವ ಮಲ್ಲಿಕಾರ್ಜುನ ಸ್ವಾಮಿಯನ್ನ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು. ಸ್ವಾಮಿಯ ಲಿಂಗ ಬಳಪದ ಕಲ್ಲಿನಲ್ಲೇ ಮಾಡಲಾಗಿದೆ. ಶಿವಮೊಗ್ಗದ ಅಬ್ಳಿಗೆರೆಯಲ್ಲೇ ಮಾಡಿಸಿದ್ದು. ಇಪ್ಪತ್ತೆರಡನೇದು ಜೇಡಿಕಟ್ಟೆ ಶಿವರಾಮನಗರದಲ್ಲಿರುವ ಮೈಲಾರಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ಮೈಲಾರಲಿಂಗೇಶ್ವರ ಸ್ವಾಮಿಯನ್ನ ಎರಡು ಸಾವಿರದ ಹನ್ನೆರಡಕ್ಕೆ ಪ್ರತಿಷ್ಠಾಪನೆ ಮಾಡಲಾಯಿತು. ಪ್ರತಿ ವರ್ಷ ಫೆಬ್ರವರಿ ತಿಂಗಳ ಭರತ ಹುಣ್ಣಿಮೆಯ ಒಂದು ದಿನದ ಮುಂಚೆ ಇಲ್ಲಿ ಜಾತ್ರೆ ನಡೆಯುತ್ತೆ. ಈ ಸಮಯದಲ್ಲಿ ಹತ್ತತ್ರ ಒಂದೂವರೆ ಸಾವಿರ ಜನಕ್ಕೆ ಅನ್ನದಾಸೋಹ ಆಗುತ್ತೆ. ಬೇರೆ ಬೇರೆ ಹಳ್ಳಿ ಊರುಗಳಿಂದ ಮೈಲಾರಲಿಂಗೇಶ್ವರ ಸ್ವಾಮಿಯ ಸೇವಕರಾದ ಹದಿನೈದು ಜನ ಗೊರವಯ್ಯನವರು ಇಲ್ಲಿನ ಪೂಜೆಗೆ ಬರ್ತಾರೆ. ಬಳ್ಳಾರಿಯ ವಿಜಯನಗರದ ಆದಿ ಮೈಲಾರಲಿಂಗೇಶ್ವರ ಕ್ಷೇತ್ರದ ಭರತ ಹುಣ್ಣಿಮೆಗೆ ಜಾತ್ರೆ ನಡೆಯುತ್ತೆ. ಮೈಲಾರ ಕಾರ್ಣಿಕ ನುಡಿಯೋದು ಒಂದು ಬಿಟ್ಟು ಇನ್ನೆಲ್ಲ ಅಲ್ಲಿನ ಹಾಗೆ ಅದೇ ಸಂಪ್ರದಾಯದ ಪ್ರಕಾರ ಇಲ್ಲಿ ಪೂಜೆ ನಡೆಯುತ್ತೆ. ಇಪ್ಪತ್ತ್ಮೂರನೇದು ಜೇಡಿಕಟ್ಟೆ ಆರ್ಚ್ ಒಳಗಿರೋ ಮರುಳಸಿದ್ದೇಶ್ವರ ಗದ್ದಿಗೆ ಮಠದಲ್ಲಿರುವ ಮರುಳಸಿದ್ದೇಶ್ವರ ಸ್ವಾಮಿ. ಸಾವಿರದ ಒಂಬೈನೂರ ಮೂವತ್ತೆರಡು ಇಸವಿಯಿಂದಾಚೆಗೆ ಬಾಳೆಕೊಪ್ಪಲು ಮಠ ಇದ್ದಂಥ ಜಾಗ ಇದು. ಮಠದ ಬಸವಲಿಂಗ ಸ್ವಾಮಿಯವರ ಐಕ್ಯದ ನಂತರ ಅವರ ಗದ್ದಿಗೆ ಮೇಲೆ ಮರುಳಸಿದ್ದೇಶ್ವರ ಸ್ವಾಮಿಯ ಲಿಂಗನ ಪ್ರತಿಷ್ಠಾಪನೆ ಮಾಡಿರೋದು. ಸುಮಾರು ಐವತ್ತು ವರ್ಷ ಆಗಿದೆ ಪ್ರತಿಷ್ಠಾಪನೆಯಾಗಿ. ಇವಾಗ ಈ ಮಠವನ್ನು ನಿರ್ವಹಣೆ ಮಾಡ್ತಿರೋದು ಶ್ರೀ ಮರುಳಸಿದ್ದೇಶ್ವರ ಜನಕಲ್ಯಾಣ ಧಾರ್ಮಿಕ ಟ್ರಸ್ಟ್. ಇಲ್ಲಿನ ಮರುಳಸಿದ್ದೇಶ್ವರ ಲಿಂಗದ ವಿಶೇಷ ಅಂದರೆ ನಮಗೆ ನೋಡೋಕೆ ಸಿಗೋ ಬಹುತೇಕ ಶಿವಲಿಂಗದ ಮುಖ ಪಶ್ಚಿಮಾಭಿಮುಖವಾಗಿ ಇರುತ್ತೆ. ಈ ಲಿಂಗದ ಮುಖ ಪೂರ್ವಾಭಿಮುಖವಾಗಿದೆ. ಅಂದರೆ ಲಿಂಗದ ಮೇಲಿಂದ ನೀರು ಪೂರ್ವಾಭಿಮುಖವಾಗಿ ಹರಿಯುತ್ತೆ. ಇಲ್ಲಿ ಶಿವರಾತ್ರಿಗೆ ವಿಶೇಷವಾಗಿ ಅಭಿಷೇಕ ಪೂಜೆಗಳು ನೆರವೇರುತ್ತೆ. ಶಿವರಾತ್ರಿಯ ದಿನ ಅನ್ನದಾಸೋಹನೂ ಇರುತ್ತೆ. ಇಪ್ಪತ್ನಾಲ್ಕನೇದು ಬಿಳಕಿ ಗ್ರಾಮ ಪಂಚಾಯಿತಿಯ ಪದ್ಮೇನಹಳ್ಳಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿಯನ್ನ ನೂರಿಂದ ನೂರ ಐವತ್ತು ವರ್ಷಗಳ ಹಿಂದೆನೆ ಅಥವಾ ಅದಕ್ಕೂ ಮುಂಚೆನೆ ಪ್ರತಿಷ್ಠಾಪನೆ ಮಾಡಿರಬಹುದು ಅಂತ ಹೇಳ್ತಾರೆ. ಇಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗ ಬಳಪದ ಕಲ್ಲಿನಿಂದ ಮಾಡಲಾಗಿದೆ. ದೇವಸ್ಥಾನದ ಒಂದು ವಿಶೇಷ ಅಂದರೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ದಿನಾಲು ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗದ ಹತ್ರ ಬಿಳಿ ಬಣ್ಣದ ಮೊಲಗಳು ಬಂದು ಓಡಾಡಿಕೊಂಡು ಇರ್ತಿದ್ವು. ಇವಾಗ ಅದು ಅಪರೂಪವಾಗಿದೆ ಅಂತ ಹೇಳ್ತಾರೆ.
ಇಪ್ಪತ್ತೈದನೇದು ಬಿಳಕಿ ಗ್ರಾಮ ಪಂಚಾಯಿತಿಯ ನವಿಲೆ ಬಸಾಪುರದ ಬಸವೇಶ್ವರ ದೇವಸ್ಥಾನ. ಹೊಯ್ಸಳ ಹಾಗೂ ಚೋಳರ ಕಾಲದ ಚೋಳರ ಕೆತ್ತನೆ ಇರುವ ದೇವಸ್ಥಾನವಿದು. ಈ ದೇವಸ್ಥಾನ ಮುಜರಾಯಿ ಇಲಾಖೆಗೆ ಸೇರತ್ತೆ. ಸಾಮಾನ್ಯವಾಗಿ ನಮಗೆ ನೋಡೋಕೆ ಸಿಗುವಂಥದ್ದು ಎಡಗಾಲು ಮುಂದೆ ಇಟ್ಟಿರೋ ಬಸವಣ್ಣನ ವಿಗ್ರಹಗಳೇ ಜಾಸ್ತಿ. ಇಲ್ಲಿನದ್ದು ಬಲಗಾಲು ಮುಂದೆ ಇಟ್ಟಿರುವ ಬಸವಣ್ಣ. ಇದು ಅಪರೂಪ. ಹಾಗೆ ಇದು ಈ ದೇವಸ್ಥಾನದ ವಿಶೇಷ. ನೀವು ಭದ್ರಾವತಿಯಲ್ಲಿದ್ದು ಇನ್ನೂ ಈ ದೇವಸ್ಥಾನ ನೋಡಿಲ್ಲ ಅಂದರೆ ಹೋಗಿ ನೋಡಬಹುದು. ಈ ಐತಿಹಾಸಿಕ ದೇವಸ್ಥಾನ ಪ್ರೇಕ್ಷಣೀಯವಾಗಿದೆ. ಇಪ್ಪತ್ತಾರನೇದು ತಡಸ ಗ್ರಾಮ ಪಂಚಾಯಿತಿಯ ಮತ್ತಿಘಟ್ಟದಲ್ಲಿರುವ ಸಿದ್ದೇಶ್ವರ ದೇವಸ್ಥಾನ. ಈ ದೇವಸ್ಥಾನ ದೊಡ್ಡ ಬಂಡೆಯ ಮೇಲಿದೆ. ಇಲ್ಲಿರುವ ಸಿದ್ದೇಶ್ವರ ಸ್ವಾಮಿ ನೂರು ವರ್ಷಕ್ಕಿಂತ ಹಿಂದೆನೇ ಪ್ರತಿಷ್ಠಾಪನೆ ಆಗಿರಬಹುದು ಅಂತಾರೆ. ಇಲ್ಲಿನ ಸಿದ್ದೇಶ್ವರ ಸ್ವಾಮಿಯ ಲಿಂಗವನ್ನು ಕೃಷ್ಣಶಿಲೆಯ ಕಲ್ಲಿನಿಂದ ಮಾಡಲಾಗಿದೆ. ಇಲ್ಲಿನ ಸಿದ್ದೇಶ್ವರ ಸ್ವಾಮಿಗೆ ಹೊಸ ದೇವಸ್ಥಾನನೂ ಮುಂದೆ ಕಟ್ಟಿಸ್ತಾ ಇದ್ದಾರೆ. ಇಪ್ಪತ್ತೇಳನೇದು ತಡಸ ಗ್ರಾಮ ಪಂಚಾಯಿತಿಯ ಹಾತಿಕಟ್ಟೆಯಲ್ಲಿನ ನಂದಿ ಬಸಪ್ಪ ಹಾಗೂ ಮಟ್ಟಿ ಮಲ್ಲಪ್ಪ ದೇವಸ್ಥಾನ. ಈ ದೇವಸ್ಥಾನ ಹೊಯ್ಸಳ ಹಾಗೂ ಚೋಳರ ಕಾಲದ್ದು ಎನ್ನಲಾಗುತ್ತೆ. ಚೋಳರ ಕಾಲದ ಹಳೆಯ ಕಂಚಿನ ತೇರು ಈ ಭಾಗದ ಮಣ್ಣಲ್ಲಿ ಮುಚ್ಚಿ ಹೋಗಿದೆ ಅಂತ ಹೇಳ್ತಾರೆ. ಈ ಊರಿನ ಸಣ್ಣ ಗುಡ್ಡದ ಮೇಲೆ ಒಂದು ಸಣ್ಣ ಗುಡಿಯಲ್ಲಿ ಮಲ್ಲಪ್ಪ ಸ್ವಾಮಿಯ ಲಿಂಗ ಇದೆ. ಇಲ್ಲಿನ ವಿಶೇಷ ಅಂದರೆ ದೇಶದ ಯಾವುದೇ ಭಾಗದಲ್ಲೂ ಮಳೆ ಆಗಿಲ್ಲ ಅಂತ ಅಂದರೆ ಈ ಊರಿನ ಹೆಣ್ಮಕ್ಳು ಮಟ್ಟಿ ಮಲ್ಲಪ್ಪ ಸ್ವಾಮಿಗೆ ಮೊಸರು ಬುತ್ತಿ ಎಡೆ ಇಟ್ಟರೆ ಈ ಭಾಗದಲ್ಲಿ ಅರ್ಧ ಗಂಟೆ ಆದರೂ ಮಳೆ ಆಗುತ್ತೆ ಅನ್ನೋ ನಂಬಿಕೆ ಇಲ್ಲಿನ ಜನರಲ್ಲಿದೆ. ಇಪ್ಪತ್ತೆಂಟನೆಯದು ಹೆಬ್ಬಂಡಿಯಲ್ಲಿರುವ ಬಸವೇಶ್ವರ ದೇವಸ್ಥಾನ. ನೂರು ವರ್ಷಕ್ಕಿಂತ ಹಳೆಯ ದೇವಸ್ಥಾನ ಇದು. ಗರ್ಭದ ಗುಡಿಯಲ್ಲಿ ನಂದಿ ಮೇಲೆ ಕೂತಿರುವ ಶಿವನ ಒಂದು ಸಣ್ಣ ವಿಗ್ರಹ ಇದೆ. ಈ ದೇವಸ್ಥಾನದಲ್ಲಿ ಇದ್ದ ಹಳೆಯ ಬಸವಣ್ಣ ಮೂರ್ತಿಯನ್ನ ಒಬ್ಬ ಮಾನಸಿಕ ಅಸ್ತವ್ಯಸ್ತ ವ್ಯಕ್ತಿ ಒಡೆದು ಹಾಕಿದ್ದ. ನಂತರ ಈ ದೇವಸ್ಥಾನದಲ್ಲಿರೋ ಹೊಸ ನಂದಿಯ ಪ್ರತಿಮೆ ಪ್ರತಿಷ್ಠಾಪನೆಯಾಗಿ ಹದಿನೆಂಟು ವರ್ಷಗಳು ಕಳೆದಿವೆ. ಇಪ್ಪತ್ತೊಂಬತ್ತನೇದು ಹೆಬ್ಬಂಡಿಯಲ್ಲಿರುವ ರಾಮೇಶ್ವರ ದೇವಸ್ಥಾನ. ಇಲ್ಲಿರೋ ರಾಮೇಶ್ವರ ಸ್ವಾಮಿಯ ದೇವಸ್ಥಾನ ಐನೂರು ವರ್ಷಕ್ಕಿಂತ ಹಳೆಯದು ಅನ್ನೋಕೆ ಹೊಯ್ಸಳ ಹಾಗೂ ಚೋಳರ ಕಾಲದ ಕೆತ್ತನೆ ಇರೋ ಶಿಲಾಶಾಸನಗಳು ಹಾಗೂ ಅನೇಕ ವಿಗ್ರಹಗಳು ಈ ದೇವಸ್ಥಾನದ ಆವರಣಗಳಲ್ಲಿ ಇದೆ. ಇಲ್ಲಿರೋ ಆ ಕಾಲದ ಶಿಲೆಗಳೆಲ್ಲ ಬಹುತೇಕ ಡ್ಯಾಮೇಜ್ ಆಗೋಗಿವೆ. ಈ ದೇವಸ್ಥಾನದ ರಾಮೇಶ್ವರ ಸ್ವಾಮಿಯ ಲಿಂಗವನ್ನು ಹೊಸದಾಗಿ ಒಂದು ಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಿ ನೂರು ವರ್ಷಗಳು ಕಳೆದಿವೆ. ಇವಾಗಿರೋ ಹೊಸ ದೇವಸ್ಥಾನ ಕಟ್ಟಿ ನಾಲ್ಕು ವರ್ಷಗಳಾಗಿದೆ. ಮೂವತ್ತನೇದು ಹಳೆ ಬಾರಂದೂರಿನಲ್ಲಿರೋ ಮಲ್ಲಿಕಾರ್ಜುನ ದೇವಸ್ಥಾನ. ಸಾವಿರದ ಎಂಟುನೂರ ಇಪ್ಪತ್ತೆರಡಕ್ಕೂ ಮುಂಚೆ ಊರು ಇಲ್ಲಿರುವ ಲಕ್ಷ್ಮೀ ವೆಂಕಟೇಶ್ವರ ಹಾಗೂ ಪದ್ಮಾವತಿ ದೇವಸ್ಥಾನದ ಸುತ್ತ ಇತ್ತಂತೆ. ಶಿವನ ದೇವಸ್ಥಾನನೂ ಅಲ್ಲೇ ಇತ್ತಂತೆ. ಸಾವಿರದ ಎಂಟುನೂರ ಇಪ್ಪತ್ತೆರಡರ ನಂತರ ಊರು ಇವಾಗಿರೋ ಜಾಗಕ್ಕೆ ಶಿಫ್ಟ್ ಆದಾಗ ಶಿವನ ದೇವಸ್ಥಾನ ಊರಿನ ಜೊತೆಗೆ ಶಿಫ್ಟ್ ಆಯ್ತಂತೆ. ಮೊದಲು ಕಲ್ಲಿನ ಗುಡಿಯಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಆಗಿತ್ತು. ಇವಾಗ ಹೊಸ ದೇವಸ್ಥಾನ ಕಟ್ಟಿ ಈ ವರ್ಷನೇ ಮಲ್ಲಿಕಾರ್ಜುನ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನ ಉದ್ಘಾಟನೆ ಮಾಡಬೇಕು ಅಂದ್ಕೊಂಡಿದ್ದಾರೆ. ಇಲ್ಲಿರುವ ಶಿವನ ದೇವಸ್ಥಾನಕ್ಕೆ ಆರುನೂರು ವರ್ಷದ ಹಿಂದಿನ ಹೊಯ್ಸಳರ ಹಾಗೂ ಚೋಳರ ಕಾಲದ ಇತಿಹಾಸ ಇದೆ. ತಲೆತಲೆಮಾರುಗಳಿಂದ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇವಾಗಿರುವ ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗ ಕೃಷ್ಣ ಶಿಲೆಯ ಕಲ್ಲಿನಿಂದ ಮಾಡಲಾಗಿದೆ.
ಮೂವತ್ತೊಂದನೇದು ಹಳೆ ಬಾರಂದೂರು ಎಂಟ್ರೆನ್ಸ್ನ ಅರಳಿ ಮರದ ಹತ್ರ ಇರೋ ಆಳ್ಬಸಪ್ಪ ದೇವಸ್ಥಾನ. ಹಳೆ ಬಾರಂದೂರು ಶಿಫ್ಟ್ ಆದಾಗ ಆಳ್ಬಸಪ್ಪ ಸ್ವಾಮಿಯ ಲಿಂಗವನ್ನ ಊರಿನ ಜನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಈ ದೇವಸ್ಥಾನದ ಹತ್ರ ಬಸವನ ಹಾಗೂ ವಿಷ್ಣುವಿನ ಹಳೆ ಕಾಲದ ವಿಗ್ರಹ ಇತ್ತು. ಆ ವಿಗ್ರಹಗಳನ್ನು ಯಾರೋ ರಸ್ತೆಯಲ್ಲಿ ಓಡಾಡೋರು ತಗೊಂಡು ಹೋಗಿ ಬೇರೆ ಕಡೆ ದೇವಸ್ಥಾನದಲ್ಲಿ ಇಟ್ಟಿರಬಹುದು ಅಂತ ಹೇಳ್ತಾರೆ. ಮೂವತ್ತೆರಡನೇದು ಹೊಸ ಬಾರಂದೂರಿನಿಂದ ಹಳೆ ಬಾರಂದೂರಿಗೆ ಹೋಗೋ ರೋಡ್ನ ರೈಟ್ ಸೈಡಲ್ಲಿ ಸಿಗೋ ಗುರುಸಿದ್ದೇಶ್ವರ ದೇವಸ್ಥಾನ. ಈ ಭಾಗದಲ್ಲಿ ಹಲವಾರು ಕಡೆ ಲಿಂಗ ಪ್ರತಿಷ್ಠಾಪನೆ ಮಾಡಿ ಒಂದು ಗುಡಿಯಲ್ಲಿ ಸಿದ್ಧರು ಅಂತ ಪೂಜೆ ಮಾಡ್ತಾರೆ. ಇಲ್ಲಿನ ಗುರುಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನ ನೂರೈವತ್ತು ವರ್ಷಕ್ಕಿಂತ ಹಳೇದಿರ್ಬೋದು. ಪ್ರತಿ ವರ್ಷ ಇಲ್ಲಿ ಮಹಾಶಿವರಾತ್ರಿಗೆ ವಿಶೇಷವಾಗಿ ಪೂಜೆ ಹಾಗೂ ಅನ್ನ ಸಂತರ್ಪಣೆ ನಡೆಯುತ್ತೆ. ಈ ಟೈಮಲ್ಲಿ ಸುಮಾರು ಸಾವಿರ ಜನ ಸೇರ್ತಾರೆ ಅಂತ ಹೇಳ್ತಾರೆ. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯ ಸಂಜೆ ಗುರುಸಿದ್ದೇಶ್ವರ ಸ್ವಾಮಿಗೆ ಪೂಜೆ ಮಾಡಿ ಭಕ್ತಾದಿಗಳಿಗೆ ಪ್ರಸಾದ ನೀಡಲಾಗುತ್ತೆ. ಮೂವತ್ತ್ಮೂರನೇದು ಬಾರಂದೂರು ಗ್ರಾಮ ಪಂಚಾಯಿತಿಯ ಹಳ್ಳಿಕೆರೆಯಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಬಸವೇಶ್ವರ ಸ್ವಾಮಿಯನ್ನ ತಲೆತಲೆಮಾರುಗಳಿಂದ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿರುವ ಬಸವೇಶ್ವರ ಸ್ವಾಮಿಯ ಲಿಂಗ ಕೃಷ್ಣಶಿಲೆಯ ಕಲ್ಲಿನಿಂದ ಮಾಡಲಾಗಿದೆ. ಬಸವೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆ ಆಗಿರೋದು ಯಾವಾಗ ಅನ್ನೋದ್ರ ಮಾಹಿತಿ ಸರಿಯಾಗಿ ಸಿಕ್ಕಿಲ್ಲ. ನಿಮಗೇನಾದರೂ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮೂವತ್ತ್ನಾಲ್ಕನೇದು ಎರೆಹಳ್ಳಿಯಲ್ಲಿರುವ ಬಸವೇಶ್ವರ ದೇವಸ್ಥಾನ. ಈ ದೇವಸ್ಥಾನದಲ್ಲಿರುವ ಬಸವೇಶ್ವರ ಸ್ವಾಮಿಯ ಮೂರ್ತಿ ತುಂಬ ಹಳೆಯದು. ಬಹಳ ವರ್ಷಗಳಿಂದ ಒಂದು ಗುಡಿಯಲ್ಲಿ ಪೂಜೆ ಮಾಡಲಾಗ್ತಾ ಇದೆ. ಇವಾಗಿರುವ ಬಸವೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ಬಸವೇಶ್ವರ ಸ್ವಾಮಿಯನ್ನ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮರುಪ್ರತಿಷ್ಠಾಪನೆ ಮಾಡಲಾಗಿದೆ. ಮೂವತ್ತೈದನೇದು ಅಂತರಗಂಗೆ ಗ್ರಾಮ ಪಂಚಾಯಿತಿಯ ಉಕ್ಕುಂದದಲ್ಲಿರುವ ಈಶ್ವರ ದೇವಸ್ಥಾನ. ಇಲ್ಲಿನ ಈಶ್ವರ ಸ್ವಾಮಿಯ ಲಿಂಗವನ್ನು ಎರಡು ಸಾವಿರದ ಹತ್ತರಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ದೇವಸ್ಥಾನದ ಈಶ್ವರ ಸ್ವಾಮಿಯ ಲಿಂಗವನ್ನು ತಮಿಳುನಾಡಿನಲ್ಲಿ ರೆಡಿ ಮಾಡಿಸಿ ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು. ಇಲ್ಲಿನ ಈಶ್ವರ ಸ್ವಾಮಿಯ ಲಿಂಗ ಕೃಷ್ಣಶಿಲೆಯ ಕಲ್ಲಿನದ್ದು. ಮೂವತ್ತಾರನೇದು ಅಂತರಗಂಗೆ ಗ್ರಾಮ ಪಂಚಾಯಿತಿಯ ಕೆಂಚಮ್ಮನಹಳ್ಳಿ ಕೆಂಚಮ್ಮನಗುಡ್ಡದಲ್ಲಿರೋ ಗವಿಸಿದ್ದೇಶ್ವರ ದೇವಸ್ಥಾನ. ಈ ದೇವಸ್ಥಾನ ಹೊಯ್ಸಳರ ಹಾಗೂ ಚೋಳರ ಕಾಲದ ಬಹಳ ಹಳೆಯ ದೇವಸ್ಥಾನ. ಆ ಕಾಲದಲ್ಲಿ ಮೂರು ಜನ ಸ್ನೇಹಿತರಿರ್ತಾರೆ. ಈ ಭಾಗದಲ್ಲಿ ಕೆಲವರು ದಾಳಿ ಮಾಡಿ ಶಿವನ ವಾಹನವಾದ ಬಸವಣ್ಣಗಳನ್ನು ಕಳುವು ಮಾಡೋಕ್ಕೆ ಬಂದಾಗ ಆ ಸ್ನೇಹಿತರು ಆ ದಾಳಿಯನ್ನು ತಡೆಯೋಕ್ಕೆ ಹೋರಾಡ್ತಾರೆ. ಆ ಹೋರಾಟದಲ್ಲಿ ಒಬ್ಬರು ಹುತಾತ್ಮರಾದಾಗ ಈ ವೀರಗಲ್ಲನ್ನು ಕೆತ್ತಿಸಿ ಅವರ ಸಮಾಧಿಯ ಮೇಲೆ ಸ್ಥಾಪನೆ ಮಾಡಲಾಗಿದೆ ಅಂತಾರೆ. ಧರ್ಮಕ್ಕೆ ಹೋರಾಡಿ ಲಿಂಗೈಕ್ಯ ಆದವರನ್ನ ಶಿವಲಿಂಗದ ಸ್ವರೂಪದಲ್ಲಿ ನೋಡ್ತಾರೆ ಅನ್ನೋದು ಈ ವೀರಗಲ್ಲಿನಲ್ಲಿ ಇರೋದರ ಅರ್ಥ ಅಂತ ಇಲ್ಲಿನ ಪೂಜೆ ಮಾಡೋ ಸ್ವಾಮಿಗಳು ಹೇಳ್ತಾರೆ. ಇಲ್ಲಿರುವ ಗವಿಸಿದ್ದೇಶ್ವರ ಸ್ವಾಮಿ ನೂರ ಒಂದು ಜನಕ್ಕೆ ಗುರುಗಳಾಗಿದ್ರಂತೆ. ಇಲ್ಲಿರುವ ಕೆಂಚಮ್ಮ ದೇವಿಗೂ ಗವಿಸಿದ್ದೇಶ್ವರ ಸ್ವಾಮಿಗಳು ಗುರುಗಳಾಗಿದ್ರಂತೆ. ಬಹಳ ಮಂದಿ ಭಕ್ತರು ಇಲ್ಲಿ ಬಂದು ದೇವರಿಗೆ ಎಡೆ ಇಡೋ ಸಂಪ್ರದಾಯ ಇದೆ.
ಮೂವತ್ತೇಳನೇದು ಮಾವಿನಕೆರೆ ಗ್ರಾಮ ಪಂಚಾಯಿತಿಯ ಶಿವಪುರದಲ್ಲಿರುವ ಈಶ್ವರ ದೇವಸ್ಥಾನ. ಅಂದಾಜು ಅರವತ್ತು ವರ್ಷದ ಹಿಂದೆ ಈ ಊರಿನ ಒಬ್ಬರ ತೋಟದಲ್ಲಿ ಹೊಯ್ಸಳರು ಹಾಗೂ ಚೋಳರ ಕಾಲದ ಶಿಲಾಶಾಸನ ಸಿಕ್ಕಿತ್ತು. ಅದರಲ್ಲಿನ ಕೆತ್ತನೆ ಈ ಜಾಗದಲ್ಲಿ ಶಿವನ ದೇವಸ್ಥಾನ ಇತ್ತು ಅನ್ನೋದನ್ನು ಹೇಳುತ್ತೆ. ಅವಾಗಿನಿಂದ ಒಂದು ಅರಳಿ ಮರದ ಕೆಳಗೆ ಗುಡಿ ಕಟ್ಟಿ ಈಶ್ವರ ಸ್ವಾಮಿಯ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇವಾಗ ಹೊಸ ದೇವಸ್ಥಾನ ಕಟ್ಟಿಸಿ ಹೊಸ ಈಶ್ವರ ಸ್ವಾಮಿಯ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡೋದಿದೆ. ಇದೇ ಊರಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲೊಂದು ಉದ್ಭವ ಮೂರ್ತಿ ಇದೆ. ಶಿವರಾತ್ರಿಗೆ ಈ ಜಾಗದಲ್ಲಿ ವಿಶೇಷವಾಗಿ ಪೂಜೆಗಳು, ಜಾಗರಣೆಗಳು ನಡೆಯುತ್ತೆ. ಮೂವತ್ತೆಂಟನೇದು ಸುಣ್ಣದಹಳ್ಳಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದಕ್ಕೆ ಹೊಳೆಯಲ್ಲಿರುವ ಒಂದು ಶಿವಲಿಂಗ. ಇಲ್ಲಿರುವ ಶಿವಲಿಂಗವನ್ನ ಯಾರೋ ಒಬ್ಬರು ಕೆತ್ತಿ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿರುವ ಲಿಂಗಕ್ಕೆ ಒಂದು ಗುಡಿ ಇಲ್ಲ, ಹೆಸರು ಏನು ಅನ್ನೋದರ ಮಾಹಿತಿ ಸಿಕ್ಕಿಲ್ಲ. ಇಲ್ಲಿಗೆ ಬರೋರು ತಾವಾಗೆ ತಾವು ಪೂಜೆ ಮಾಡಿಕೊಂಡು ಹೋಗ್ತಾರೆ. ಮೂವತ್ತೊಂಬತ್ತನೇದು ಮಾವಿನಕೆರೆಯಲ್ಲಿರುವ ಈಶ್ವರ ದೇವಸ್ಥಾನ. ಇಲ್ಲಿರೋ ಈಶ್ವರ ಸ್ವಾಮಿಯ ದೇವಸ್ಥಾನ ಆರುನೂರರಿಂದ ಏಳ್ನೂರು ವರ್ಷಗಳ ಕಾಲ ಹಳೇದು, ಅಂದರೆ ಹೊಯ್ಸಳರ ಹಾಗೂ ಚೋಳರ ಕಾಲದ್ದು. ನಂತರದ ತಲೆಮಾರುಗಳಿಂದ ಇಲ್ಲಿ ಈಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡಿಕೊಂಡು ಬಂದಿದ್ದಾರೆ. ಇಲ್ಲಿರುವ ಈಶ್ವರ ಸ್ವಾಮಿಯ ಲಿಂಗ ಕೃಷ್ಣಶಿಲೆಯ ಕಲ್ಲಿನದ್ದು. ನಲವತ್ತನೇದು ಕಾರೆಹಳ್ಳಿ ಗ್ರಾಮ ಪಂಚಾಯಿತಿಯ ಕಾಳಿಂಗನಹಳ್ಳಿಯಲ್ಲಿರುವ ಮಹಾಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ಪ್ರತಿಷ್ಠಾಪನೆಯಾಗಿದ್ದ ಮೂಲದೇವರಾದ ನಾಗದೇವರ ಪ್ರೇರಣೆಯಿಂದ ಈ ಜಾಗದ ಮಾಲೀಕರು ಹತ್ತು ವರ್ಷದ ಹಿಂದೆ ಇಲ್ಲಿ ಮಹಾಲಿಂಗೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ವೆಂಕಟೇಶ್ವರ, ದುರ್ಗಾ ಪರಮೇಶ್ವರಿ ಹಾಗೂ ಗಣಪತಿಯ ದೇವರನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಈ ವರ್ಷ ಚೌಡೇಶ್ವರಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಕೊಂಡಿದ್ದಾರೆ. ಶಿವರಾತ್ರಿಗೆ ಇಲ್ಲಿ ಹೋಮ ಪೂಜೆಗಳನ್ನು ಮಾಡಿ ಬರುವ ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡ್ತಾರೆ. ಜಾಗರಣೆಗೆ ಸ್ವಾಮಿಯ ಕಥೆಯನ್ನ ಹೇಳಲಾಗತ್ತೆ.